ಸುಮ್ಮನೆ ಅನಾವಶ್ಯಕ ಅದು. ಎಂಥವ್ರು ಮುಖ್ಯಮಂತ್ರಿ ಹಬ್ಬಿಸ್ತಾ ಇರ್ತಕ್ಕಂಥ ಗೋಜಲು ಇದು. ಸುಮ್ಮನೆ ಅನಾವಶ್ಯಕವಾಗಿ ಮುಖ್ಯಮಂತ್ರಿನೇ Congress party name and fame ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರೇನು ಕಾಂಗ್ರೆಸ್ ಕಟ್ಟಿದವರಲ್ವಲ್ಲ, ಹಾಗಾಗಿ ಅವ್ರಿಗೇನಾಗಬೇಕಂತ ಅವ್ರದ್ದು ಮುಗೀತಲ್ಲ ಎಲ್ಲ. ಹಾಗಾಗಿ ಅನಾವಶ್ಯಕ ಆಯಿತು. ಯಾರಿಗೆ ಯಾರಪ್ಪ ಇವ್ರನ್ನ ಕೇಳ್ತಾ ಇರೋರು? ಈ ಮಂತ್ರಿಗಳನ್ನ ಯಾರು ಕೇಳ್ತಾವ್ರೆ? 5 ವರ್ಷ, 3 ವರ್ಷ, 2 ಯಾರು ಕೇಳ್ತಾವ್ರೆ? ಸುಮ್ಮನೆ ಇವರು 5 ವರ್ಷ ಅವರೇ ಇಲ್ಲ sir, nuisance, childish. ಹೇಳ್ರಪ್ಪ ಹೇಳಿ.
ಸರ್, ಏನ್ ಸರ್ ಡಿಕೆ ಶಿವಕುಮಾರ್ನ ಭೇಟಿ ಆದ್ರಿ, ಏನ್ ವಿಚಾರ ಸರ್?
ಹಾಂ, ಡಿಕೆ ಶಿವಕುಮಾರ್ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೇಲಾಗಿ ನೀರಾವರಿ ಸಚಿವರು. ನಮ್ಮ ಭಾಗದ ನೀರಾವರಿ ಬಗ್ಗೆ ಅವ್ರ ಜೊತೆ ಮಾತಾಡಿದ್ವಿ. ಯಾಕೆಂದರೆ KR Nagar, KR Pete ಪಕ್ಕಪಕ್ಕದಲ್ಲಿ ಇರುವಂಥದ್ದು, ಒಂದು ಮಂಡ್ಯ ಜಿಲ್ಲೆ, ಒಂದು ಮೈಸೂರು ಜಿಲ್ಲೆ. ನಮ್ಮ ಹಲವಾರು ಭಾಗಗಳು KR ಪೇಟೆ ಇದರಿಂದನೇ ಬರಬೇಕು ನಮಗೆ. ಹಾಗಾಗಿ ಅವ್ರು ನೋಡ್ಲಿಕ್ಕೆ ಬಂದಿದ್ದೆ.
ಸರ್, ಈಗ ಕಾಂಗ್ರೆಸ್ನಲ್ಲಿ ಸಿಎಂ ವಿಚಾರವಾಗಿ ಆ ಎರಡು ಬಣದ ಮಧ್ಯೆ ತಿಕ್ಕಾಟ ನಡೀತಾ ಇದೆ. ಏನು ಒಪ್ಪಂದ ಆಗಿದೆ ಅಂತ ಕೆಲವರು ಅಂತಾರೆ, ಒಪ್ಪಂದ ಆಗಿಲ್ಲ ಅಂತ ಕೆಲವರು ಅಂತಾರೆ.
ಇಲ್ಲ, ಸುಮ್ಮನೆ ಅನಾವಶ್ಯಕ ಅದು. ಎಂಥವ್ರು ಮುಖ್ಯಮಂತ್ರಿ ಹಬ್ಬಿಸ್ತಾ ಇರ್ತಕ್ಕಂಥ ಗೋಜಲು ಇದು. ನಾವು ಸುಮ್ಮನೆ ಅನಾವಶ್ಯಕವಾಗಿ ಮುಖ್ಯಮಂತ್ರಿನೇ Congress party name and fame ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರೇನು ಕಾಂಗ್ರೆಸ್ ಕಟ್ಟಿದವರಲ್ವಲ್ಲ, ಹಾಗಾಗಿ ಅವ್ರಿಗೇನಾಗಬೇಕಂತ ಅವ್ರದ್ದು ಮುಗೀತಲ್ಲ ಎಲ್ಲ. ಹಾಗಾಗಿ ಅನಾವಶ್ಯಕ ಆಯಿತು, ಅನಾವಶ್ಯಕ. ಯಾರಿಗೆ ಯಾರಪ್ಪ ಇವ್ರನ್ನ ಕೇಳ್ತಾ ಇರೋರು? ಈ ಮಂತ್ರಿಗಳನ್ನ ಯಾರು ಕೇಳ್ತಾವ್ರೆ? 5 ವರ್ಷ, 3 ವರ್ಷ, 2 ಯಾರು ಕೇಳ್ತಾವ್ರೆ? ಸುಮ್ಮನೆ ಇವರು 5 ವರ್ಷ ಅವರೇ ಇಲ್ಲ. Sir, nuisance, childish. Thank you sir.
ಆ ಥರದ್ದು ಅಲ್ಲ ಸರ್, ಆ ಥರದೊಂದು ಇದಾಗಿದೆ ಅಂತನಾ ಸರ್
ಅಲ್ಲ ಸರ್, ಈಗ ಚರ್ಚೆ
ಹಾಂ,
ನಿಮ್ಗಿರೋ ಮಾಹಿತಿ? ಅಧಿಕಾರ ಬಿಟ್ಕೊಡ್ಬೇಕು ಅಂತನಾ
ಹೌದ್ರಿ. ಅಲ್ಲ ರೀ, ನಿಮಗೆ ಈ ಶಿವಕುಮಾರಂದು 136 ಜನ ಬರ್ಬೇಕಾದ್ರೆ ಅವ್ರ ಕಾಂಟ್ರಿಬ್ಯೂಷನ್ ಇಲ್ವೇನ್ರಿ? ಅವ್ನ ಕಮಿಟ್ಮೆಂಟ್ ಇಲ್ವಾ? ಅವ್ನ್ದು ಎಕ್ಸ್ಪೆಂಡಿಚರ್ ಆಗಿಲ್ವ ಎಲ್ಲದಕ್ಕೂ, ಯಾವತ್ತು ಎಲ್ಲದಕ್ಕೂ? ಸೊ ಹಾಗಾಗಿ yes, it's a fact, it's a fact.
ಅಂದ್ರೆ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂತೀರಿ ಸರ್?
ಹಾಂ,
ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂತೀರಿ
ಹೌದ್ರಿ, ಅದು ಈಗೆಲ್ಲ ಎಲೆಕ್ಷನ್ ಸಂದರ್ಭದಲ್ಲಿ ಆಗಿರುವಂಥದ್ದು ಇವೆಲ್ಲನೂ ಕೂಡ. ಸೊ ಹಾಗಾಗಿ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದನ್ನು ಯಾರೂ ತಪ್ಪಿಸ್ಲಿಕ್ಕೆ ಆಗಲ್ಲ.
ಸರ್? ಈಗ ಮೂಡಾದಿಂದ 300 ಕೋಟಿ ಆಸ್ತಿನ ಇಡಿ ಮುಟ್ಗೋಲ್ ಹಾಕೊಂಡಿದೆ ಅಂತೇಳಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಇದೊಂದು ರಾಜಕೀಯ ಪ್ರೇರಿತ ಪ್ರೆಸ್ ನೋಟ್ ಅಂತ.
ಹೌದೌದೌದು. ಅವ್ರು ಸುಟ್ಟರೆ ಅವ್ರದನ್ನ ರಾಜಕೀಯ ಪ್ರೇರಿತ, ಅವ್ರಿಗೆ ಬೇಷ್ ಅಂತಾರೆ. S, no, ಒಬ್ಬ ಮುಖ್ಯಮಂತ್ರಿಗಳು ಇಷ್ಟು ಮರ್ಯಾದೆ ಕಳ್ಕೊಂಡು ಆ ಮುಡಾದಲ್ಲಿ, ಮೂಡ ಯಾರ್ದ್ರಿ ಇದು? ಇಡೀ ಮೈಸೂರು ನಗರದ ಬಡವರ ನಿವೇಶನದ್ದು. ಒಬ್ಬ ಮನುಷ್ಯ ಏನು ಕೇಳ್ತಾನ್ರಿ? ಏನಪ್ಪ, ನಾನು ನೆಮ್ಮದಿಯಾಗಿ ಬದುಕೋದು ಸುಖ ಅಲ್ಲ, ನೆಮ್ಮದಿಯಾಗಿ ಬದುಕಕ್ಕೆ ಒಂದು ಸೈಟ್ ಕೊಡಪ್ಪ, 20-30 ಕೊಡಪ್ಪ ಅಂದರೆ ಮನೆಯವರೇ ಬರ್ಕೋ, ಸ್ನೇಹಿತರೇ ಬರ್ಕೋ, MLAಗಳೇ ಬರ್ಕೋ, ಯಾರ್ಯಾರೋ ಬರ್ಕೋ, ಏನು ಅದು ಏನೋ? ಅಯ್ಯೋ ಅಯ್ಯೋ ಅಯ್ಯೋ. ವಿಜಯನಗರ ಸಾಮ್ರಾಜ್ಯದಲ್ಲಿ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಬೀದಿಲಿ ಮಾರ್ತಾ ಇದ್ರಂತೆ. ಸಿದ್ದರಾಮಯ್ಯನ ಕಾಲದಲ್ಲಿ 50-80 ಸೈಟ್ ಎಷ್ಟು ಗೊತ್ತೇನ್ರಿ? 1200 ರೂಪಾಯಿ ಮೈಸೂರಲ್ಲಿ 1200. ಅವ್ರ ಹೆಂಡ್ತಿಗೆ 14 ಸೈಟ್ ಕೊಟ್ಟರು 21,000. ಎಷ್ಟಕ್ಕೆ? 14 ಸೈಟ್ಗೆ. ಯಾವ ಕಾಲದಲ್ಲಿತ್ತು ಸ್ವಾಮಿ? ಹಾಗಾಗಿ ಇವತ್ತು ಮೈಸೂರು ವಿಜಯನಗರ ಸಿದ್ದರಾಮಯ್ಯನ ಕಾಲದಲ್ಲಿ ನಾಚಿಕೆ ಆಗಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.